ಬ್ಯಾಕ್ ಪೇನ್ ಅದು ಏನು ಇರ್ತದಲ್ಲ, ಆ, ಒಂದು ಬರಲಿಕ್ಕೆ ಕಂಟಿನ್ಯೂಸ್ ಸ್ಟ್ಯಾಂಡಿಂಗ್ ವರ್ಕ್, ಇನ್ನೊಂದು ಕಂಟಿನ್ಯೂಸ್ ಜರ್ನಿ, ಕಂಟಿನ್ಯೂಸ್ ಜರ್ನಿ ಅಂದ್ರೆ ಅವರ್ಸ್ ಟುಗೆದರ್.
ಹ್ಞೂ
ಆಮೇಲೆ ಅಲ್ಲಿ ನಿಂತ್ಕೊಂಡು ನೀವು ಪಾಠ ಮಾಡ್ತೀರಿ.
ಹ್ಞೂ
ಸೊ ಈ ಥರ ಓವರ್ ಓವರ್ ಎಕ್ಸರ್ಷನ್, ಹಾಂ ಕೂಡೋದು, ಯಾಕಂದ್ರೆ ಅಲ್ಲಿ ಕೂಡೋದು ಮತ್ತು ಬಸ್ಸಲ್ಲಿ ಕೂಡೋದು, ಸೊ ಎಕ್ಸರ್ಷನ್ ಆಗಿಬಿಡ್ತದೆ, ಮಸಲ್ಸ್ ಸ್ಪ್ಯಾಸಮ್ ಆಗ್ತದೆ, ಬ್ಯಾಕ್ ಮಸಲ್ಸ್ ಸ್ಪ್ಯಾಸಮ್ ಆಗ್ತದೆ.
ನಿಂದ್ರೋದಕ್ಕಿಂತ ಸರ ಜಾಸ್ತಿ ಕೂಡೋದೇ ಆಗೈತೆ ನನ್ಗೆ. ಕೂಡೋದು, ಬಸ್ಸಲ್ಲಿ ಕೂಡೋದು. ಹ್ಞೂ, ಸ್ಕೂಲ್ ಟೇಬಲ್ ವರ್ಕ್ ಅದ ಸರ್. ಹ್ಞೂ.
ಸೊ ಸ್ಪ್ಯಾಸಮ್ ಅಂದ್ರೆ ಅದಕ್ಕೆ ಕಾಂಟ್ರಾಕ್ಷನ್ ಜಾಸ್ತಿ ಆಕೊಂತ ಹೋಗುತ್ತೆ. ಯಾಕಂದ್ರೆ ಅದು ಏನು ನೀವು ಕುಂತಾಗ ಇದು ಮಾಡ್ಬೇಕಾದ್ರೆ ಸ್ಪೈನನ್ನು ಎರೆಕ್ಟ್ ಮಾಡಿ ಇಟ್ಕೋಬೇಕು. ಸೊ ಮಸಲ್ಸ್ ಕೆಲಸ ಎಲ್ಲ ಕೆಲಸ ಏನು, ಎಲ್ಲ ಜಾಯಿಂಟ್ಸ್ಗಳನ್ನು ಹಿಡಿದಿಟ್ಕೊಳ್ಳೋದು. ಸೊ ಅದನ್ನು ಏನು ಮಾಡಿದೆ, ಸಪೋರ್ಟ್ ಕೊಡೋದಕ್ಕೋಸ್ಕರ ಮಸಲ್ಸ್ ಸ್ಪ್ಯಾಸಮ್ ಆಗೋದು ಜಾಸ್ತಿ ಆಗುತ್ತೆ. ಅದರಿಂದ ನಿಮಗೆ ಪೇನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನೀವು ಅದಕ್ಕೆ ಬ್ಯಾಕ್ ಪೇನು ಅನ್ನೋದು ಆ, ಒಂದು ಡಿಸ್ಕ್ ಬಲ್ಜಿಂದ ಬರ್ತದೆ, ಒಂದು ಓವರ್ ಎಕ್ಸರ್ಷನ್ ಆಗೋದ್ರಿಂದ ಬರ್ತದೆ, ಇನ್ನೊಂದು ಏನಪ್ಪ ಅಂತಂದ್ರೆ ಏನೋ ಸಮಸ್ಯೆ, ಇನ್ನಿತರ ಬೇರೆ ಬೇರೆ ಕಾರಣಗಳು. ಈಗ ನಿಮ್ಗೆ ನಿಮ್ಮ ಪ್ರಕಾರ ನಿಮ್ದು ಏನು ಜರ್ನಿ ಮಾಡ್ತೀರಿ, ಸೊ ಅದಕ್ಕೆ ಬರ್ತದೆ.
ಹಾಂ, ಅದೇ.
ಏಯ್, ತೆಗಿಯೋದನ್ನ
ಅದಕ್ಕೆ
ಹಾಂ.
ಬಾಯಾಗ.
ಕೆಲವೊಂದಿಷ್ಟು ಆಸನಗಳನ್ನ ಹೇಳ್ತೀನಿ.
ಆಯ್ತು ಸರ್.
ಒಂದು ಒಂದನೇದು ಆಸನ ಏನಪ್ಪ ಅಂತಂದ್ರೆ ಪವನ ಮುಕ್ತಾಸನ ಅಂತ ಹೇಳಿ.
ಹ್ಞೂ ಹ್ಞೂ ಒಂದು ಎಳೆದು ಬರ್ಕೊಟ್ಬಿಡಿ ಸರ್.
ಪವನ ಮುಕ್ತಾಸನ ಅಂತ ಹ್ಮ್ ಬರ್ಕೊ.
ಹ್ಞೂ.
ಪವನ ಮುಕ್ತಾಸನ ಅಂತಂದ್ರೆ ಅಂಗಾತ್ ಮಲ್ಕೋತೀರಿ, ಮೊಣಕಾಲನ್ನ ತಗೊಂಡು ಈ ಥರ ಎದೆ ಹಚ್ಕೊಳ್ತೀರಿ.
ಹಾಂ ಸರ್. ಹ್ಞೂ. ಓ.
ಹ್ಮ್. ಪೂರ್ತಿ ಉಸಿರು ಬಿಡ್ತಾ ತೊಗೊಂಬರ್ಬೇಕು, ಉಸಿರು ತಗೊಳ್ತಾ ಮತ್ತೆ ಕಾಲು ಸೀದಾ ಮಾಡಬೇಕು. ಈ ರೀತಿ ಎಡಕ್ಕೊಮ್ಮೆ ಬಲಕ್ಕೊಮ್ಮೆ, ಆ ಕಡೆ ಒಂದು ಟೆನ್ ಟೈಮ್ಸ್, ಈ ಕಡೆ ಒಂದು ಟೆನ್ ಟೈಮ್ಸ್ ಮಾಡಬೇಕು.
ಹ್ಞೂ. ಹ್ಞೂ, ಬಂದಿಂದ ಸರ.
ಓಕೆ, ಭಯಂಕ ಭಯ ಬಂದ್ ಬಂದ್ಮೇಲೆ.
ಬಂದಿಂದ. ಹಾಂ, ಓಕೆ ಸರ್.
ಸೊ ಅದಾದ್ಮೇಲೆ ಪವನ್ ಮುಕ್ತಾಸನ ಆದಮೇಲೆ ಕಾಲನ್ನು ಅಂಗಾತ್ ಮಲಗಿ ಶವಾಸನದ ಮಲಗಬೇಕು. ಉತ್ತಿತ ಪಾದಾಸನ ಅಂತ ಹೇಳ್ತೀವಿ.
ಹ್ಞೂ.
ಉತ್ತಿತ ಪಾದಾಸನ ಅಂದ್ರೆ ಕಾಲನ್ನ ಥರ್ಟಿ ಡಿಗ್ರಿ ಉಸಿರು ತಗೋಂತ ಮೇಲೆ ಹತ್ಬೇಕು ಮತ್ತು ಉಸಿರು ಬಿಡ್ತಾ ಕೆಳಗೆ ಬಿಡ್ಬೇಕು. ಥರ್ಟಿ ಡಿಗ್ರಿ ಮಾತ್ರ.
ಹ್ಞೂ.
ಹ್ಞೂ ಥರ್ಟಿ ಡಿಗ್ರಿ ಗೊತ್ತಾತ್ಲ, ಇಷ್ಟೇ, ಪೂರ ಮೇಲೆ ಎತ್ತಂಗಿಲ್ಲ, ಥರ್ಟಿ ಡಿಗ್ರಿ ಅಷ್ಟೇ.
ಹಾಂ.
ಉಸಿರು ತಗೋಂತ ತಗೋಬೇಕು ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಉತ್ತಿತ ಪಾದಾಸನ ಅಂತ ಹೇಳ್ತೀವಿ. ಸೊ ಇದನ್ನು ಮಾಡಿಬಿಟ್ಟು ಒಂದು ನೀವು ಏನದಲ್ಲ, ಆ, ಆ, ಮೊಣಕಾಲನ್ನ ಮಡಚ್ಬೇಕು. ಎರಡು ಮೊಣಕಾಲು ಮಡಚಿ ಸೊಂಟ ಏನಿರ್ತದಲ್ಲ, ಸೊಂಟ ಕೆಳಗೆ ಮಕ್ಕೊಂಡಿರ್ತಿರಲ್ಲ, ತಳಗೆ ಗ್ರೌಂಡಿಗೆ ಒತ್ತಬೇಕು, ಅದನ್ನು ಜೋರಾಗಿ ಒತ್ತಬೇಕು.
ಹಾಂ. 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 ಬೆನ್ನನ್ನು ನೆಲಕ್ಕೆ.
ಹಾ, ನೆಲಕ್ಕೆ ಒತ್ತಬೇಕು, ಬಿಡಬೇಕು, ನೆಲಕ್ಕೆ ಒತ್ತಬೇಕು, ಬಿಡಬೇಕು, ನೆಲಕ್ಕೆ ಒತ್ತಬೇಕು, ಬಿಡಬೇಕು.
ಹಾಂ, ಆಯ್ತು.
ಇದೊಂದು ಟೆನ್ ಟೈಮ್ಸ್. ಇವು ಮೂರು ಎಕ್ಸಸೈಸ್ ಮಾಡಿ ಸ್ವಲ್ಪ ಏನು ಮಾಡ್ರಿ, ಆ, ಎರಡೂ ಕಾಲು ಕೆಳಗೆ, ಮೊಣಕಾಲು ಕೆಳಗಡೆ ಎರಡು ದಿಂಬು ಇಟ್ಕೊಳ್ರಿ.
ಹ್ಞೂ. ಹಾಂ ಸರ್. ಹ್ಞೂ.
ಎರಡು ದಿಂಬು ಇಟ್ಟುಕೊಂಡು ಒಂದು ಹತ್ತು ಇಪ್ಪತ್ತು ನಿಮಿಷ ಸ್ವಲ್ಪ ಶವಾಸನ ಮಾಡ್ರಿ.
ಮಲಗಿರಿ.
ಹಾ, ಮಲಗಿ ಮಲ್ಕೊಂಡ್ರಿ.
ಮಲಗಿ.
ಇವು ಮೂರು ಆಸನಗಳನ್ನ ಮಾಡೋದು, ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು.
ಹಾಂ.
ಹ್ಮ್ ಸೊ ಇಷ್ಟರ ಮೇಲೆ ನಿಮಗೆ ಎಷ್ಟೋ ಮತ್ತೆ ರಿಲೀಫ್ ಆಗುತ್ತೆ.
ಓಕೆ.
ಸೊ ಇಷ್ಟರ ಮೇಲೇನೂ ನಿಮ್ಗೆ ಆಗಲೇ ಇದ್ದಿದ್ರಪ್ಪ, ಅವಾಗ ನಾವು ಎಕ್ಸ್ರೇ ಅಥವಾ ಇದನ್ನ ಮಾಡಿ ನೋಡ್ತೀವಿ, ಮತ್ತೇನಾದ್ರೂ ಬೇರೆ ಸಮಸ್ಯೆ ಇತ್ತಪ್ಪ ಅಂತ.
ಸರಿ.
ಸೊ ಇಷ್ಟನ್ನು ಮಾಡಿ ಅಂತ ನೋಡ್ರಿ, ನಿಮಗೆ ಇದಾಗತ್ತೆ. ಹ್ಞೂ ಗ್ಯಾರಂಟಿ ರಿಲೀಫ್ ಆಗುತ್ತೆ. ಇಷ್ಟರ ಮೇಲೆ ಗ್ಯಾರಂಟಿ ರಿಲೀಫ್ ಆಗುತ್ತೆ. ಅದು if it is ಏನೋ ಮಸ್ಕ್ಯುಲರ್ ಸ್ಪ್ಯಾಸಮ್ ಪೇನ್ ಇತ್ತಂದ್ರೆ.